Audio Jungle.
Five G ತಂತ್ರಜ್ಞಾನದ ಡಿಜಿಟಲ್ ಯುಗದಲ್ಲೂ ನೆಟ್ವರ್ಕ್ ಸಮಸ್ಯೆಯಿಂದ ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿಯ ಕಡೇಗರ್ಜೆ ಗ್ರಾಮದ ಏರ್ಟೆಲ್ ಗ್ರಾಹಕರು ಪರದಾಡುವಂತಾಗಿದೆ.
ನೆಟ್ವರ್ಕ್ ಇಲ್ಲ ನಮ್ಮೂರಲ್ಲಿ. ನಾನು ಇಪ್ಪತ್ತು ವರ್ಷದಿಂದ ಏರ್ಟೆಲ್ನ ಯೂಸ್ ಮಾಡ್ತಾಯಿದ್ದೀನಿ. ಕರೆಂಟ್ ಹೋದರೆ.
ನಮ್ಮ ದೇಶವು ಅತಿ ವೇಗದಲ್ಲಿ ಡಿಜಿಟಲ್ ಯುಗದತ್ತ ಸಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಪ್ರತಿ ಕುಟುಂಬದಲ್ಲಿಯೂ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಪ್ರತಿಯೊಬ್ಬರೂ ಸೆಲ್ ಫೋನ್ ಬಳಸುತ್ತಾರೆ. ಬಹುತೇಕ ಕುಳಿತಲ್ಲಿಯೇ ವ್ಯವಹಾರಗಳನ್ನು ನಿಭಾಯಿಸುವಲ್ಲಿ ಸೆಲ್ ಫೋನ್ ಬಳಕೆ ಮಹತ್ವದ್ದು. ಒಂದು ಹೊತ್ತು ಊಟ ಇಲ್ಲದಿದ್ದರೂ ಸೆಲ್ ಫೋನ್ ಬಳಕೆ ಸಾಮಾನ್ಯ ಎಲ್ಲರಿಗೂ ಅವಶ್ಯಕವಾಗಿದೆ. ಅದರಂತೆ ಹೋಬಳಿಯ ಕಡೇಗರ್ಜೆ ಗ್ರಾಮದಲ್ಲಿ ಏರ್ಟೆಲ್ ಟವರ್ ಅನ್ನು ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ನಿರ್ಮಿಸಿದ್ದು ಒಳ್ಳೆಯ ಕೆಲಸ. ಆದರೆ ಗ್ರಾಮದ ಕೆಲವು ಸ್ಥಳಗಳಿಗೆ ಹಾಗೂ ಪಕ್ಕದ ಲಿಂಗಾಪುರ ಸೇರಿದಂತೆ ಸುತ್ತಮುತ್ತಲಿನ ಸ್ಥಳಗಳಿಗೆ ಸಮರ್ಪಕವಾದ ಸಿಗ್ನಲ್ ಸಿಗದೆ ತುರ್ತು ಪರಿಸ್ಥಿತಿಯಲ್ಲಿ ಮನೆಯಿಂದ ಹೊರಬಂದು ಸಿಗ್ನಲ್ ಹುಡುಕಿ ಕರೆ ಮಾಡಲು ಮತ್ತು ಸ್ವೀಕರಿಸಲು ಪರದಾಡಬೇಕು. ಅಲ್ಲದೆ ವ್ಯವಹಾರಿಕ ಬ್ಯಾಂಕಿಂಗ್ ಸೇವೆ, ಸಾಮಾಜಿಕ ಜಾಲತಾಣದ ಮೂಲಕ ಸುತ್ತಮುತ್ತಲಿನ ವರದಿಗಳನ್ನು ತಿಳಿದುಕೊಳ್ಳಲು ಹಾಗೂ ಆನ್ಲೈನ್ ತಂತ್ರಜ್ಞಾನ ಇತರ ಸೇವೆಗಳನ್ನು ಉಪಯೋಗಿಸಲು ಕಠಿಣ ಸಮಸ್ಯೆ ಎದುರಾಗಿದೆ. ಇಲ್ಲದೆ ವಿದ್ಯುತ್ ಕಡಿತಗೊಂಡರೆ ನಾಲ್ಕೈದು ಗಂಟೆಗಳ ಕಾಲ ಸ್ವಯಂಚಾಲಿತ ಬ್ಯಾಟರಿಯಿಂದ ಸಿಗ್ನಲ್ ಸಿಗುತ್ತದೆ. ನಂತರ ಸಿಗ್ನಲ್ ಕ್ಷೀಣಿಸಿ ಕರೆ ಮಾಡಲು ಸಾಧ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ಟವರ್ನ ತಾಂತ್ರಿಕ ವರ್ಗದವರು ಸ್ಥಳೀಯ ಮಾಹಿತಿ ಪಡೆದು ತಾತ್ಕಾಲಿಕವಾಗಿ ಬಾಡಿಗೆ ಜನರೇಟರ್ ಅಳವಡಿಸಿ ಚಾಲನೆ ನೀಡಿ ವಿದ್ಯುತ್ ಬಂದ ನಂತರ ವಾಪಸ್ಸು ತೆಗೆದುಕೊಂಡು ಹೋಗುತ್ತಾರೆ. ಆದರೆ ಮಲೆನಾಡು ಭಾಗದ ನಮ್ಮ ಗ್ರಾಮದಲ್ಲಿ ಹೆಚ್ಚಾಗಿ ಪದೇ ಪದೇ ವಿದ್ಯುತ್ ಕಡಿತಗೊಳ್ಳುವುದರಿಂದ ಶಾಶ್ವತವಾಗಿ ಜನರೇಟರ್ ಅಳವಡಿಸಿ ಎಲ್ಲ ಗ್ರಾಹಕರಿಗೂ ಉತ್ತಮ ಹಾಗೂ ನಿರಂತರ ಸಿಗ್ನಲ್ ಸಿಗುವ ರೀತಿಯಲ್ಲಿ ವ್ಯವಸ್ಥೆ ಕಲ್ಪಿಸಬೇಕೆಂದು ಸುತ್ತಮುತ್ತಲಿನ ಗ್ರಾಹಕರು ಸಂಬಂಧಪಟ್ಟವರಲ್ಲಿ ಮನವಿ ಮಾಡಿದ್ದಾರೆ.
ಅಲ್ಲಿ ಕರೆಂಟ್ ಹೋದಂಥ ಸಮಯದಲ್ಲಿ ಒಂದು ಒಂದೂವರೆ ಗಂಟೆ ಮಾತ್ರ ಯು ಪಿ ಎಸ್ ಪವರ್ ಇರೋ ತನಕ ಮಾತ್ರ ನಮಗೆ ಟವರ್ಗಳು ಬರ್ತಾ ಇರುತ್ತೆ. ಆ ಪವರು ಬ್ಯಾಟರಿ ಪವರ್ ಆಟೋಮೆಟಿಕ್ ಕಮ್ಮಿ ಆದ ತಕ್ಷಣ ಯಾವುದೇ ರೀತಿ ಫೋನ್ ಕರೆ ಮಾಡೋದಕ್ಕೆ ನೆಟ್ವರ್ಕ್ ಅವಕಾಶ ಇರೋದಿಲ್ಲ. ಆದ್ದರಿಂದ ನಮ್ಮ ಕಡೆಗೆ ಸ್ಕೂಲ್ ಗರ್ಜೆ ಗ್ರಾಮಕ್ಕೆ ಟವರ್ ಪಾಯಿಂಟ್ ಇರೋ ಜಾಗಕ್ಕೆ ಒಂದು ಜನ್ರೇಟ್ರು ಯಾವ್ದಾದ್ರು ಒಂದು ಅನುಕೂಲ ಆಗೋಂಥದ್ದು ಮಾಡಿಕೊಟ್ಟು ಊರಿನ ಗ್ರಾಮಸ್ಥರಲ್ಲಿ ಎಲ್ಲರಿಗೂ ಫೋನಲ್ಲಿ ಮಾತಾಡೋದಕ್ಕೆ ಎಲ್ಲದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದೇವೆ.